ಇದು Shiva vani, ಎಲ್ಲ ದೈವಬಲ.
ಸುದೀರ್ಘ 24 ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ b h m ಹುದ್ದೆಯಿಂದ ನಿವೃತ್ತರಾದ ಯೋಧ ಶಂಕರಪ್ಪ ಸಿದ್ದಪ್ಪ ಮಲ್ಕನ್ನವರ್ ಅವರು ಶನಿವಾರದಂದು ಬೈಲಹೊಂಗಲ ನಗರಕ್ಕೆ ಆಗಮಿಸಿದರು. ಬೈಲಹೊಂಗಲ ಪಟ್ಟಣದ ರಾಣಿ ಚೆನ್ನಮ್ಮ ಸರ್ಕಲ್ನಲ್ಲಿರುವ ರಾಣಿ ಚೆನ್ನಮ್ಮನ ಮೂರ್ತಿಗೆ ಮಾಲೆಯನ್ನು ಹಾಕಿ, ಅಲ್ಲಿಂದ ಮಾಜಿ ಸೈನಿಕರ ಸಮನ್ವಯ ಸಮಿತಿ ವತಿಯಿಂದ ನಿವೃತ್ತ ಯೋಧನನ್ನು ಸಾರೋಟದಲ್ಲಿ ಮೆರವಣಿಗೆಯೊಂದಿಗೆ ಬೈಕ್ ರ್ಯಾಲಿ ಮುಖಾಂತರ ಪಟ್ಟಣದ ಎಂಜಿ ಹೌಸಿಂಗ್ ಕಾಲೋನಿಯಲ್ಲಿರುವ ಶ್ರೀ ಉದ್ಭವ ಬಸವೇಶ್ವರ ದೇವಸ್ಥಾನಕ್ಕೆ ಆಗಮಿಸಿ ಶ್ರೀ ಬಸವೇಶ್ವರ ದರ್ಶನವನ್ನು ಪಡೆದರು. ತದನಂತರ ವೇದಿಕೆ ಕಾರ್ಯಕ್ರಮವು ಜರುಗಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ಮಹಾಂತೇಶ್ ಕೌಜಲಗಿ ಹಾಗೂ ಶ್ರೀ ತವಕಮಠದ ಶ್ರೀ ಸಿದ್ಧಲಿಂಗಯ್ಯ ಸ್ವಾಮೀಜಿ, ಶ್ರೀ ಪ್ರಭು ನೀಲಕಂಠ ಸ್ವಾಮೀಜಿ ಹಾಗೂ ಶ್ರೀ ಮಹಾಂತೇಶ್ ಶಾಸ್ತ್ರಿ ಆರಾದ್ರಿಮಠ್, ಮಾಜಿ ಶಾಸಕರಾದ ವಿಶ್ವನಾಥ್ ಪಾಟೀಲ್ ಹಾಗೂ ಶಂಕರ್ ಮಾಡಲಗಿ, ಬಸಪ್ಪ ತಳವಾರ್ ಹಾಗೂ ಶ್ರೀ ಉದ್ಭವ ಬಸವೇಶ್ವರ ಸೇವಾ ಸಂಘದ ಅಧ್ಯಕ್ಷರಾದ ಗಂಗಪ್ಪ ಗುಗ್ಗುರಿ ಹಾಗೂ ಮಾಜಿ ಸೈನಿಕರ ಸಮನ್ವಯ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಬಿಬಿ ಬೋಗೂರ್ ಹಾಗೂ ನಿವೃತ್ತ ಯೋಧನ ತಾಯಿ, ಪತ್ನಿ, ಸಂಬಂಧಿಕರು, ಬಂಧು ಬಳಗದವರು, ಗೆಳೆಯರು, ಗಣ್ಯರು, ಹಿರಿಯರು, ಯುವಕರು, ಮಹಿಳೆಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಅನ್ರ.
ಇವತ್ತಿನ ಶ್ರೀ ಶಂಕರ ಸಿದ್ದಪ್ಪ ಮಲ್ಕಣ್ಣವರು.
ಸಿದ್ಧಿ ಪೂದೆ ಮಗೆ ವಿನಾಯಕ, ವಿನಾಯಕ ಫಲದಾಯಕ ನೀನೆ.
ಆಗಿರುವಂಥ ನರೇಂದ್ರ ಮೋದಿಜಿಯವರು ಮಾಡಿರುವಂಥ ಒಂದು ಕಾನ್ಸೆಪ್ಟ್ ಏನು ಅಂತಂದರೆ, ಸಿಂಧೂರ ಅನ್ನುವಂಥದ್ದನ್ನು ಪ್ರಾರಂಭವನ್ನು ಮಾಡಿದರು ಮೊನ್ನೆ. ಈ ಸಿಂಧೂರ ಅಂತಲೇ ಯಾಕೆ ಮಾಡಿದರು ಅನ್ನುವಂಥದ್ದನ್ನು ಬಹಳ ಮಂದಿ ಗೊಂದಲದ ವಿಷಯ. ಅಲ್ಲಿ ಎಷ್ಟೋ ಜನ ನಮ್ಮ ಭಾರತ ದೇಶದ ಸ್ಥಳಗಳನ್ನು ವೀಕ್ಷಣೆ ಮಾಡಲಿಕ್ಕೆ ಹೋದಂಥ ಸಂದರ್ಭದೊಳಗೆ ಅಲ್ಲಿಯ ದುಷ್ಕರ್ಮಿಗಳು ಎಷ್ಟೋ ಜನ ಯುವಕರನ್ನು, ಅದರ ಜೊತೆಗೆ ತಾಯಂದಿರನ್ನು ಗುಂಡಿಕ್ಕಿ ಹತ್ಯೆಯನ್ನು ಮಾಡಿರ್ತಕ್ಕಂಥದ್ದನ್ನು ತಾವೆಲ್ಲ ನೋಡಿದಿರಿ. ಆ ಒಂದು ಮಾಂಗಲ್ಯವನ್ನು ಕಳೆದುಕೊಂಡಿರ್ತಕ್ಕಂಥ, ಸೌಭಾಗ್ಯವನ್ನು ಕಳೆದುಕೊಂಡಿರ್ತಕ್ಕಂಥ ಎಲ್ಲ ಕುಟುಂಬಗಳಿಗೆ ಪ್ರತಿರಿಕ್ಷವಾಗಿ, ಅದರ ಜೊತೆಗೆ ಪರೋಕ್ಷವಾಗಿ ಅದನ್ನು ಹೇಗಾದರೂ ಒಂದು ಸೇಡನ್ನು ತೀರಿಸ್ಕೊಳ್ಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಭಾರತ ದೇಶದ ಪ್ರಧಾನಮಂತ್ರಿಗಳು ಒಂದು ಕಾನ್ಸೆಪ್ಟನ್ನು ಮಾಡ್ತಾರೆ. ಸಿಂಧೂರ ಅಂದರೆ ಕುಂಕುಮ ಅಂತ ಅರ್ಥ.
ಆಗ ನಮ್ಮ ದೇಶಕ್ಕೆ ತೊಂದರೆ ಉಂಟಾತು, ಕಾರ್ಗಿಲ್ ಅನ್ನುವಂತಹ ಯುದ್ಧ ಆತು. ಸ್ವತಂತ್ರ ಸಿಕ್ಕ ಆದ್ಮೇಲೆ 72, 72 ಆದ್ಮೇಲೆ 60, 60ರ ನಂತರ 62 ಅನ್ಸುತ್ತೆ, 62ರ ನಂತರ ಮತ್ತೆ 99, ಹಿಂಗೆಲ್ಲ ಯುದ್ಧಗಳು ಯಾವಾಗ ಆದು ಅವಾಗ ನಮ್ಮ ಮಂದಿ ತಲೆಯಾಗ ಬಂತು ಸೈನಿಕರಂದ್ರೆ ದೇವ್ರಿದ್ದಂಗ ಅಂತ ತಿಳ್ಕೊಂಡು. ಯಾಕೆ
ಹೇಳಿದರು. ಇವತ್ತು ಬಹುಶಃ ನಾವು ಊಹೆಯನ್ನು ಮಾಡಲಿಕ್ಕೆ ಸಹಿತ ಸಾಧ್ಯ ಇಲ್ಲ. ಅಂತಹ ಒಂದು ಸ್ಥಳದಲ್ಲಿ ಹೋಗಿ ಈ ದೇಶದ ನಾಡಿಗಾಗಿ ಅವರು ದುಡಿತಾರಲ್ಲ, ಇದು ನಿಜವಾಗಿಯೂ ಸಹಿತ ನಾವೆಲ್ಲ ಮೆಚ್ಚತಕ್ಕದ್ದು. ನಾವು ಬಹುಶಃ ಎಲ್ಲ ಸ್ಥಳಕ್ಕೆ ಹೋದ್ವಿ ಅಂತಂದ್ರೆ ನಾವು 5 ನಿಮಿಷ ಸಹಿತ ಅಲ್ಲಿ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಸ್ಥಳಗಳಲ್ಲಿ ಇವತ್ತು ಹಿಮಾಲಯ ಪರ್ವತ ಇರ್ಬೋದು, ಇವತ್ತು ಆಮ್ಯಾಗ ಮರುಭೂಮಿಯಲ್ಲಿರ್ಬೋದು, ಹೀಗೆ ಆ ಎಲ್ಲ ಸ್ಥಳಗಳಲ್ಲಿ ನಾವು ಹೋಗಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅಂತಲ್ಲಿ ಹೋಗಿ ಇವರೆಲ್ಲ ಕಾರ್ಯವನ್ನು ಮಾಡಿ ನಮ್ಮ ಒಂದು ದೇಶಕ್ಕಾಗಿ ಅವರು ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರಲ್ಲ, ಅದು.
ನಮ್ಮ ಯಾಕಂತಂದ್ರ ಆ ತ್ರಾಸನ್ನು ನಾವು ಅನುಭವಿಸ್ತಿದ್ರು ನೋಡಿದೀವಿ. ಯಾಕಂದ್ರೆ ನಾವು ಮಕ್ಕಳು ನಡ್ತೇವೆ ಅಂತಂದ್ರೆ ನಮ್ಮ ಹೆಂಡ್ರ ಪರಿಸ್ಥಿತಿ ಏನೈತಪ್ಪ ಅನ್ನೋದನ್ನ ನಾವು ನೋಡಿದೀವಿ. ಅಂತ ಬಹಳ ಮಹತ್ತರವಾದ ಕಷ್ಟಪಟ್ಟು 9 ತಿಂಗಳ ಹೊಟ್ಯಾಗ ಪರಿಪಾಲನೆ ಮಾಡಿ ಹೊರಗೆ ಬಂದ ಬಳಿಕ ಅವನು ಶಿಕ್ಷಣ ಮಾಡಿಸಿ, ನಡ್ಯಾಕ ಕಲಿಸಿ, ನುಡಿಯಾಕ ಕಲಿಸಿ, ಒಂದು ದೇಶ ಸೇವೆ ಕಳಿಸಿ, ಒಂದು ದೇಶ ಸೇವೆ ಮಾಡುವಂಥ ಒಂದು ಶಕ್ತಿಯನ್ನು ತುಂಬಿದಂಥ ಆ ತಂದೆ ತಾಯಿ ಕೂಡ ನಾವೆಲ್ಲರೂ ದೊಡ್ಡ ಚಪ್ಪಾಳೆಯಿಂದ ಇವತ್ತು ಸ್ವಾಗತ ಮಾಡ್ತೀವಿ.
24 ವರ್ಷಗಳ ಕಾಲ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಈಗ ತಾನೇ ತನ್ನ ಸ್ವಗ್ರಾಮಕ್ಕೆ ಬಂದು ಇಳಿತಾ ಇದ್ದಾರೆ. ಈಗ ಅಧ್ಯಕ್ಷರು ಹೇಳಿದಂತೆ ಈ ಒಂದು ಸಮಾಜದಲ್ಲಿ ಹಲವಾರು ಸೊಸೈಟಿಗಳವ. ಈಗಾಗಲೇ ಆ ಸೊಸೈಟಿಯಲ್ಲಿ ತಾವು ಕೂಡ ಹಣವನ್ನು ಇಟ್ಟಿದ್ರಿ, ಅವೆಲ್ಲ ದೋಚ್ ಹೋಗಿದ ಅನ್ನೋದು ನಿಮಗೆಲ್ಲ ಗೊತ್ತಿದ್ದ ವಿಷಯ. ಮತ್ತ ಇನ್ನಿತರೆ ಹಲವಾರು ಸಂಘಗಳ ಅವರು ಫೈನಾನ್ಸಿಯಲ್ ಮಾಡಾಕ್ತಾರ. ಅವ್ರು ಏನ್ ಮಾಡ್ತಾರಪ್ಪ ಅಂದ್ರ, ಅಧ್ಯಕ್ಷರು ಹೇಳಿದ ಹಾಗೆ ಈಗೆಲ್ಲ ಭವ್ಯ ಸ್ವಾಗತದೊಂದಿಗೆ ನಾವೆಲ್ಲ ಕರ್ತಂದೇವಿ ಇಲ್ಲಿ, ಅವ್ರಿಗೆಲ್ಲ ಗೊತ್ತಾಗ್ಬಿಡ್ತತೆ ಫೌಜಿ ಬಂದನಪ್ಪ ಅಂತ ಹೇಳಿ ಕೆಲಸ. ಅದಕ್ಕ ನೀವೇನೀಗ ಅಲ್ಲಿ ಇದ್ರಲ್ಲ, ಅಲ್ಲಿ ಜೀವನ ಬೇರೆ, ಮತ್ತ ಈ ಒಂದು ಸಿವಿಲ್ ಲೈಫ ಬೇರೆ.
ಹಲೋ, ಹಾಯ್, ನಮಸ್ಕಾರ ಬೈಲಹೊಂಗಲ ಜನರಿಗೆ. ಇದು ಏನಂತ ನೋಡ್ತಾ ಇದೀರಾ? ನಮ್ಮ ಬೆಳಗಾವಿ ಇದೆಲ್ಲ ಕಾರ್ತಿಕ ಸಾರೀಸ್, ಅದೇ ಸೇಮ್ ಬ್ರಾಂಚ್ ಒಂದು ಬೈಲಹೊಂಗಲ್ಲಿ ಓಪನ್ ಆಗಿದೆ. ಬನ್ನಿ ಒಳಗಡೆ ನೋಡೋಣ. ವೆರೈಟೀಸ್ ತುಂಬಾನೇ ವೆರೈಟೀಸ್ ಇದೆ. ರಶ್ ಆಗಿದೆ ಅಂತ ನಮ್ ಶಾಪ್. ಬನ್ನಿ ಬನ್ನಿ ನೋಡೋಣ ಬನ್ನಿ. ಅದೇ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ನೋಡಿದ್ರೆ ನಮ್ಗೆ ಉಟ್ಕೊಳ್ಳೋಂಗ್ ಮನಸ್ಸಾಗುತ್ತೆ. ನೋಡಿ, ತುಂಬಾನೇ ಚೀಪ್ ಆಗಿ ಕೊಡ್ತಾ ಇದ್ದಾರೆ. ನೋಡಿ ಸಾಡಿ ಎಷ್ಟು ಚೆನ್ನಾಗಿದೆ. ಫುಲ್ ಆಲ್ ಬ್ರಾಕೆಟ್ ಆಗಿ ಬರುತ್ತೆ ನಿಮ್ ಸಾಡಿ. ನೋಡಿ, ಇದು ನೋಡಿ ಫ್ಯಾನ್ಸಿ ಸಾರಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ಸ್ಯಾರಿ. ಇದು ನೋಡಿ ಬಾಂಧನಿ ಸ್ಯಾರಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. Daily use saris. 490. ಇದು ನೋಡಿ, 999ಗೆ ಮೂರ್ ಟಾಪ್ ತಗೊಂಡ್ರೆ ಮೂರ್ ಲೆಗಿನ್ಸ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಇದು ನೋಡಿ, 1299ಗೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಸೆಟ್ ಅಲ್ಲೇ ಬರುತ್ತೆ, ಪ್ಯಾಂಟ್ ಟಾಪ್ ಎಲ್ಲಾನು ಬರುತ್ತೆ. ಟಾಟಾ. ಇದು ನೋಡಿ, 999 casual wear, formal wear, ಮೂರ್ shirt 999, only 999. ಇದು ನೋಡಿ, 599ಕ್ಕೆ ಮೂರು ಪೀಸ್, 999ಗೆ ಎರಡು ಪೀಸ್. ಇದು ನೋಡಿ ಬೆಡ್ ಶೀಟ್ ಓನ್ಲಿ 299ಗೆ ಮೂರು piece, pure cotton, Jaipur cotton.